ಹದಿನೈದು ವರ್ಷದ ಹಳೆಯ ರೈಲ್ವೆ ಬೋಗಿಗಳು ಉಪಯೋಗಕ್ಕೆ ಬಾರದೆ ತುಕ್ಕು ಹಿಡಿಯುತ್ತಾ ಗುಜರಿ ಸೇರಬೇಕಾಗಿತ್ತು. ಆದರೆ ರೈಲ್ವೆ ಇಲಾಖೆ ಯೋಜನೆಯಿಂದ ಮಾಡರ್ನ್ ರೆಸ್ಟೋರೆಂಟ್ ಆಗಿ ಬದಲಾಗಿದೆ. ಬೆಂಗಳೂರು ಇತಿಹಾಸದಲ್ಲಿ ಮೊದಲ ರೈಲ್ವೆ ಬೋಗಿ ರೆಸ್ಟೋರೆಂಟ್ ಇಲ್ಲಿದೆ ನೋಡಿ.
ಬೆಂಗಳೂರಿನ ಮೆಜೆಸ್ಟಿಕ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ನ ಮುಂಭಾಗದಲ್ಲಿದ್ದೀನಿ. ಸೊ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಇದನ್ನ ಗಮನಿಸಿದಂತ ರೈಲ್ವೆ ಇಲಾಖೆ ಅಧಿಕಾರಿಗಳು ಏನಾದ್ರೂ ಇದರಲ್ಲಿ ಕಸದಿಂದ ರಸ ತೆಗಿಬೇಕು ಅನ್ನಂತ ಯೋಜನೆಯನ್ನ ಹಾಕೊಂಡು ಸದ್ಯಕ್ಕೆ ಈ ಒಂದು ರೈಲ್ವೆ ಬೋಗಿಯನ್ನ ಸಂಪೂರ್ಣವಾಗಿ ರೆಸ್ಟೋರೆಂಟ್ ಆಗಿ ಬದಲಾವಣೆ ಮಾಡಿದ್ದಾರೆ.
ನೈಋತ್ಯ ರೈಲ್ವೆ ಇಲಾಖೆ ಹದಿನೈದು ವರ್ಷದ ಹಳೆಯ ಬೋಗಿಗೆ ಮರುಜೀವ ಕೊಟ್ಟಿದೆ. ಹದಿನೈದು ವರ್ಷಗಳ ಕಾಲ ಬಳಕೆಯಾಗಿ ಗುಜರಿ ಸೇರಬೇಕಾಗಿದ್ದ ಬೋಗಿಯನ್ನ ರೆಸ್ಟೋರೆಂಟ್ ಆಗಿ ಬದಲಾಯಿಸಲಾಗಿದೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿ ಈ ರೆಸ್ಟೋರೆಂಟ್ ಆರಂಭವಾಗಿದೆ. ನಲವತ್ತು ಆಸನಗಳು, ಸಂಪೂರ್ಣ ಹವಾನಿಯಂತ್ರಿತ ವ್ಯವಸ್ಥೆ ಹೊಂದಿದೆ. ಖಾಸಗಿ ಕಂಪನಿಗೆ ಈ ಬೋಗಿಯನ್ನ ರೆಸ್ಟೋರೆಂಟ್ಗಾಗಿ ಗುತ್ತಿಗೆ ನೀಡಲಾಗಿದೆ. ವಾರ್ಷಿಕ ಸುಮಾರು ಏಳು ಪಾಯಿಂಟ್ ಐದು ನಾಲ್ಕು ಕೋಟಿ ಆದಾಯದ ನಿರೀಕ್ಷೆಯಲ್ಲಿ ನೈಋತ್ಯ ರೈಲ್ವೆ ಇದೆ. ಗುತ್ತಿಗೆ ಪಡೆದ ಕಂಪನಿಗೆ ಬೋಗಿಯನ್ನ ರೈಲ್ವೆ ಇಲಾಖೆಯಿಂದ ಉಚಿತವಾಗಿ ನೀಡಿದೆ. ದಕ್ಷಿಣ ಭಾರತ, ಉತ್ತರ ಭಾರತ ಶೈಲಿಯ ಆಹಾರ ಈ ಬೋಗಿ ರೆಸ್ಟೋರೆಂಟ್ನಲ್ಲಿ ಲಭ್ಯವಿದೆ.
ನಾನು ಅವಾಗಲೇ ಹೇಳಿದೆ, ಮೂವತ್ತು ನಲವತ್ತು ಆಸನಗಳಿವೆ. ಮೂವತ್ತು ಆಸನಗಳನ್ನ ಹೊರಗಡೆ ಅಳವಡಿಸಲಾಗುತ್ತೆ. ಜೊತೆಗೆ ಸದ್ಯಕ್ಕೆ ಇಲ್ಲಿ ಸಸ್ಯಾಹಾರ ಅಂದ್ರೆ ವೆಜ್ ಓನ್ಲಿ ಅನ್ನುವಂಥ ಕಾನ್ಸೆಪ್ಟ್ ನಲ್ಲಿ ಸರ್ವ್ ಮಾಡಲಾಗ್ತಿದೆ. ದಕ್ಷಿಣ ಭಾರತ, ಉತ್ತರ ಭಾರತೀಯ ಶೈಲಿಯ ಖಾದ್ಯಗಳು ಸೇರಿದಂತೆ ದೇಶದ ವಿವಿಧ ಭಾಗಗಳ ತಿನಿಸುಗಳು ಇಲ್ಲಿ ಸಿಗುತ್ತೆ. ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಈ ಒಂದು ರೆಸ್ಟೋರೆಂಟ್ ಕಾರ್ಯವನ್ನ ನಿರ್ವಹಿಸಲಿದೆ.
ಇನ್ನು ಬೋಗಿ ರೆಸ್ಟೋರೆಂಟ್ನಲ್ಲಿ ಆಹಾರ ಸೇವಿಸಿದ ಜನ ಸಂತಸ ವ್ಯಕ್ತಪಡಿಸಿದರು. ರೈಲ್ವೆ ಇಲಾಖೆಯು ಈ ಬೋಗಿ ರೆಸ್ಟೋರೆಂಟ್ ಯೋಜನೆ ಮತ್ತಷ್ಟು ವಿಸ್ತಾರಗೊಳ್ಳಲಿ, ಶುಚಿರುಚಿಯಾಗಿ ಮತ್ತಷ್ಟು ರೈಲ್ವೆ ನಿಲ್ದಾಣದಲ್ಲಿ ಮಾಡಲಿ ಅಂತಿದ್ದಾರೆ.
ರೈಲ್ವೆ ಸ್ಟೇಷನಿಗೂ ಒಂದು ಪಾಶ್ ಆದ ಲುಕ್ ಸಿಗುತ್ತೆ. ಇದು ಹದಿನೈದು ವರ್ಷದ ಹಿಂದೆ ಬೋಗಿ ಅಂತ ಹೇಳಿದರೆ ನಾನು ಟ್ರಾವೆಲ್ ಮಾಡಿರ್ಬೋದು. ಸೊ ಇನ್ this travel ನಾನು ಟ್ರಾವೆಲ್ ಮಾಡಿದ್ದೆ, ಇವಾಗ ಬಂದು ಇಲ್ಲಿ ಕೂತ್ಕೊಂಡು ಇದೇ ಬೋಗಿಯಲ್ಲಿ ತಿಂತಾ ಇದ್ದೀನಿ. So it's a proud moment for us also.
Baiyappanahalli railway ನಿಲ್ದಾಣದಲ್ಲಿಯೂ bogie restaurant ಮಾಡಲಾಗಿದೆ. ಈ ಬೋಗಿ ರೆಸ್ಟೋರೆಂಟ್ ಯಶಸ್ಸು ಕಂಡ್ರೆ ಮುಂಬರುವ ದಿನಗಳಲ್ಲಿ ಯೋಜನೆ ವಿಸ್ತರಿಸುವ ಆಲೋಚನೆ ಇದೆ ಎನ್ನಲಾಗಿದೆ.
ಸೊ ಹೆಂಗ್ ಅನ್ಸಿದೆ? ನೀವು ಕೂಡ ಆಹಾರವನ್ನು ಸೇವನೆ ಮಾಡ್ತಿದ್ದೀರಾ, ಹೆಂಗ್ ಅನ್ಸಿದೆ, ಹೇಗ್ ಫೀಲ್?
ಚೆನ್ನಾಗಿದೆ ಫುಡ್ಡು, ಗುಡ್ ಎಕ್ಸ್ಪೀರಿಯನ್ಸ್. ಮಾಮೂಲಿ ಬೇರೆ ಕಡೆ ಹೋಟ್ಲಲ್ಲೆಲ್ಲ ತಿಂದು ರೂಢಿ ಇರುತ್ತೆ, ಇದೊಂಥರ ಹೊಸ ಎಕ್ಸ್ಪೀರಿಯನ್ಸ್.
ತುಂಬ ಚೆನ್ನಾಗಿದೆ. ಹಿಂಗೆ ಬೆಂಗಳೂರು ಬಂದಿದ್ವಲ್ಲ, ನೋಡಿದ್ದು ಚ ಹೊರಗಿಂದ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಂಗಾಗಿ ಬಂದು ಫುಡ್ಡು ಎಲ್ಲ ತುಂಬ ಚೆನ್ನಾಗಿದೆ.
ಪ್ರಯಾಣಿಕರ ಸುರಕ್ಷತೆ ಜೊತೆಗೆ ಗ್ರಾಹಕರ ಸುರಕ್ಷತೆಗಾಗಿ ಕೂಡ ಈ ಒಂದು ಕ್ರಮಗಳನ್ನ ಅನುಸರಿಸಲಾಗಿದೆ. ಒಟ್ಟಾರೆಯಾಗಿ ಇದು ಪ್ರಾಯೋಗಿಕವಾಗಿ ಮಾಡಿರುವಂತಹ ಯೋಜನೆಯಾಗಿದೆ. ಇದೇ ಒಂದು ವೇಳೆ ಸಕ್ಸಸ್ ಆದ್ರೆ ಮುಂಬರುವ ದಿನಗಳಲ್ಲಿ ಆ ಯಶವಂತಪುರ ರೈಲ್ವೆ ಸ್ಟೇಷನ್ ಕೂಡ ಈ ರೀತಿಯಾಗಿ ರೈಲ್ವೆ ಬೋಗಿಗಳನ್ನು ಬಳಸಿಕೊಂಡು ರೆಸ್ಟೋರೆಂಟ್ ಅನ್ನ ಮಾಡುವಂತಹ ಯೋಜನೆಯನ್ನ ರೈಲ್ವೆ ಇಲಾಖೆ ಹಾಕಿಕೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ರಂಜನ್ ಶಿಲಾಲ್, News eighteen Bengaluru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.